Bharat ದೇಶದ ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ತಾ ಇರುವ ನರೇಂದ್ರ ಮೋದಿ ಅವರ ಸಾಧನೆಯ ಮುಂದೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಧೂಳಿಪಟವಾಗಿದೆ. ಪ್ರತಿಯೊಬ್ಬ ಭಾರತೀಯರು ಕೂಡ ಮೋದಿಯ ಕಾರ್ಯವೈಖರಿಯನ್ನ ಎತ್ತಿ ಹಿಡಿದು ರಾಜ್ಯದಿಂದ ಅತಿ ಹೆಚ್ಚು ಅಭ್ಯರ್ಥಿಗಳು ಸಂಸತ್ತಿಗೆ ಆಯ್ಕೆಯಾಗಿ ಇಂದು ಪ್ರಧಾನಿಯಾಗಿ ಸ್ವೀಕರಿಸುತ್ತಿರುವ ಮೋದಿ ಅವರಿಗೆ ಕರ್ನಾಟಕದಿಂದ ಆಯ್ಕೆಯಾದ ಎಲ್ಲ ಸಂಸತ್ ಸದಸ್ಯರು ಹಾಗೂ ಕೇಂದ್ರದಲ್ಲಿ ಮಂತ್ರಿಯಾಗಿ ಆಯ್ಕೆಯಾಗಿರುವ VSomanna, ShobhaKarandlaje, HDKumaraswamy, Pralhad Joshi ಹಾಗೂ ನಿರ್ಮಲಾ ಸೀತಾರಾಮನ್ ಅವರಿಗೆ ತಾಲೂಕು ಬಿಜೆಪಿ ಘಟಕ ಅಭಿನಂದಿಸುತ್ತೆ ಅಂತ ಮುಖಂಡರು ಆದ ಅಶೋಕ್ ಶೆಟ್ಟಿ ಅವರು ಹೇಳಿದ್ದಾರೆ. ಪಟ್ಟಣದ ವಿಜಯ ವೃತ್ತದಲ್ಲಿ ಪ್ರಧಾನಿಯಾಗಿ ಸ್ವೀಕರಿಸ್ತಾ ಇರುವ ಸಂದರ್ಭದಲ್ಲಿ ವಿಜಯೋತ್ಸವ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಆದ ನಾನಾ ಸಾಹೇಬ್ ನಿಕ್ಕಂ, ವಾಮಣ್ಣ ರಗೋಡಿ, ಬಸವರಾಜ್ ದರೋಜಿ, ರಮೇಶ್ ಶಂಕರಪ್ಪ, ಮಹಿಳಾ ಅಧ್ಯಕ್ಷರು ದೀಪಾ ವೆಂಕಟಸುಬ್ಬಯ್ಯ, ಎಪಿಎಂ ಶರಣಯ್ಯ, ಪುರಸಭೆಯ ಸದಸ್ಯರು ಆದ ಲಕ್ಷ್ಮೀ ನರಸಿಂಹ, ಎನ್ಟಿಆರ್ ನರಸಿಂಹ, ಇತರ ಪುರಸಭೆಯ ಸದಸ್ಯರುಗಳು ಉಪಸ್ಥಿತರಿದ್ದರು. ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ.